Hi friends, welcome to Sharwin GK Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ.
ಭಾರತದ ಯಾವ ನಗರವನ್ನು " ಗೋಲ್ಡನ್ ಸಿಟಿ" ಎಂದು ಕರೆಯುತ್ತಾರೆ? Options: A Delhi, B Bengaluru, C Hyderabad, D Kolkata. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬೆಂಗಳೂರು. ಭಾರತದ ಅತಿ ದೊಡ್ಡ ಬಂದರು ಯಾವುದು? ಆಪ್ಷನ್ಸ್: ಎ ಕೊಚ್ಚಿನ್ ಬಂದರು, ಬಿ ಮುಂಬೈ ಬಂದರು, ಸಿ ಚೆನ್ನೈ ಬಂದರು, ಡಿ ವಿಶಾಖಪಟ್ಟಣಂ ಬಂದರು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮುಂಬೈ ಬಂದರು.
ಮೊದಲ ಸ್ಥಳೀಯ ಕಂಪ್ಯೂಟರ್ನ ಹೆಸರೇನು? Options: A Siddhartha, B Vedanta, C Priyanka, D Pari. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸಿದ್ಧಾರ್ಥ. ಯಾವ ದೇಶವು ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುತ್ತದೆ? Options: A China, B America, C Bharat, D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಚೀನಾ.
ಯಾವ ರಾಜ್ಯವನ್ನು ಸ್ಲೀಪಿಂಗ್ ಸ್ಟೇಟ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? Options: A Andhra Pradesh, B Karnataka, C Madhya Pradesh, D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ.
ಯಾವ ಜೀವಿಯನ್ನು ರೈತರ ಮಿತ್ರ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಎತ್ತು, ಬಿ ಎರೆಹುಳು, ಸಿ ನೇಗಿಲು, ಡಿ ಜಿರಳೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಎರೆಹುಳು.
Thank you for watching.